ಹಾಂ ಹಾಯ್ ಫ್ರೆಂಡ್ಸ್, ನೋಡಿ ರಾಗಿ ಮಾಲ್ಟು ಕಾಳುಗಳು ತೋರಿಸಿದ್ನಲ್ಲ, ಹಾಗೆ ಪೌಡ್ರ್ ಮಾಡ್ಕೊಂಬಂದು ಗಂಜಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಅಂದಿದ್ನಲ್ಲ, ಬನ್ನಿ ನೋಡೋಣ. ಇವಾಗ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಬ ಎಷ್ಟಾಗಿತ್ತು ಕಾಳು ರಾಗಿ ಅದೆಲ್ಲ ಸೇರಿಸಿ ಎರಡೂವರೆ ಕೆ ಜಿ ಆಗಿತ್ತು ಫ್ರೆಂಡ್ಸ್. ಅಮ್ಮಮ್ಮ ಅಂದರೆ ಎರಡು ತಿಂಗಳು ಆರಾಮಾಗಿ ಮೂರು ತಿಂಗಳು ತಿನ್ಬೋದು. ನೋಡಿ, ಸುಮ್ಮನೆ ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ ಆರುನೂರು ರೂಪಾಯಿ ಕೆ ಜಿ ಹಂಗೆ ಸಿಗುತ್ತೆ ಈ malt ಪೌಡ್ರೆ. ಅದೇ ಥರ ಅದ್ರ ಬದಲು ಈ ಥರ ಮನೇಲಿ ಮಾಡ್ಕೊಂಡ್ರೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ, ದುಡ್ಡು ಸೇವ್ ಆಗುತ್ತೆ. ನೋಡಿ ಇವಾಗ ಪೌಡ್ರ್ ಎಷ್ಟಾಗಿತ್ತು ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಇದೊಂದು ಬುಟ್ಟಿ ತುಂಬಿದೆ, ಇದೊಂದು ಕಡಾಯಿ ತುಂಬಿದೆ, ಎರಡೂವರೆ ಕೆ ಜಿ ಆಗಿದೆ ಟೋಟಲು. ನೋಡಿ ದುಡ್ಡು ಎಷ್ಟೊಂದು ಸೇವ್ ಆಗುತ್ತೆ. ಕಾಳುಗಳದೆಲ್ಲ ಏನು ರೇಟ್ ಅಂತ ಎಷ್ಟಾಗಿದೆ ಅಂತ ಅಮೌಂಟ್ ನೋಡಲಿಲ್ಲ ನಾನು ಎಷ್ಟಾಗಿದೆ ಅಂತ. ತುಂಬ ಸ್ಮೂತಾಗಿದೆ ನೋಡಿ, ಸ್ಮೆಲ್ಲು ಘಮ ಘಮ ಅಂತ ಇದೆ. ಇದು ಆರಿದ್ಮೇಲೆ ಆಮೇಲೆ ಡಬ್ಬಗೆ ಹಾಕಿ ಒಂದು ಸ್ಟೀಲ್ ಡಬ್ಬಗೆ ಹಾಕಿಡ್ತೀನಿ. ನೋಡಿ, ಬರೀ ಒಂದೊಂದು ಸ್ಪೂನಲ್ಲಿ ಮಾಡಿದರೆ ಎರಡು ಮೂರು ತಿಂಗಳಾಗುತ್ತೆ. ಇದು ಹುಳ ಎಲ್ಲ ಹತ್ತಲ್ಲ, ಯಾಕಂದರೆ ಮೆಂತ್ಯ ಎಲ್ಲ ಹಾಕಿದ್ದೀವಲ್ಲ. ಥರ ಏಲಕ್ಕಿ ಸೊಂಪುದು ಘಮ್ ಅಂತ ಇದೆ. ನೋಡಿ, ಇದನ್ನೊಂದು ಫುಲ್ಲು ಎರಡೂವರೆ ಕೆ ಜಿ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹೆಲ್ತಿನೂ ಕೂಡ. ಅದಕ್ಕೆ ಇದು ಪೂರ್ತಿ ತಣ್ಣಗಾದ್ಮೇಲೆ ಗಂಜಿ ಮಾಡೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ರಾಗಿ ಮಾಲ್ಟು ತಣ್ಣಗೆಲ್ಲ ಆಗಿದೆ ಪೂರ್ತಿ. ನೋಡಿ, ಇದು ಜಲ್ದಿ ಹಿಡಿಯೋದು ಅವಶ್ಯಕತೆ ಇಲ್ಲ, ಫುಲ್ಲು ಸ್ಮೂತ್ ಅಂದರೆ ಗಂಧಕ ಥರ ಇದೆ. ಇವಾಗ ಚಿಕ್ಕ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಅಂದರೆ ಡೈಲಿ ಇದನ್ನೇ ತೆಗೆದು ಮುಚ್ಚೋದು ತೆಗೆಯೋದಾಗುತ್ತಲ್ಲ, ಅದಕ್ಕೆ ನೋಡಿ ಈ ಥರ ಚಿಕ್ಕ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತೀನಿ. ಹಾಗಂದರೆ ಡೈಲಿ ಒಂದೊಂದು ಸ್ಪೂನ್ ತೊಗೊಂಡು, ಇಲ್ಲ ಇದು ಬೇಗ ಪದೇ ಪದೇ ಮುಚ್ಚೋದು ತೆಗೆಯೋದ್ರಿಂದ ಹಾಳಾಗುತ್ತೆ. ನೋಡಿ, ಇವಾಗ ಈ ಡಬ್ಬ ಫುಲ್ಲು ನಾನು ತೊಗೊಂಡು ಇಟ್ಕೊಂಡಿದ್ದೀನಿ ಡೈಲಿ ಯೂಸ್ಗೆ. ಇದು ಖಾಲಿ ಆದಮೇಲೆ ಈ ಥರ ತೊಗೊಂಡು ತೊಗೊಂಡು ಸ್ವಲ್ಪ ತೊಗೊಂಡು ಇದು ಡೈಲಿ ಓಪನ್ ಮಾಡೋದು ತೆಗಿಯೋದು ಮುಚ್ಚೋದು ಮಾಡಿದರೆ ಅದು ಹಿಟ್ಟು ಬೇಗ ಹಾಳಾಗುತ್ತೆ. ಅದಕ್ಕೆ ನೋಡಿ ಇವಾಗ ಇದು ಫುಲ್ಲು ಇದು ಸ್ಪೂನ್ ಇದಕ್ಕೆ ಯೂಸ್ ಮಾಡ್ತೀನಿ. ಟೈಟಾಗಿ ಮುಚ್ಚಿ ಆಮೇಲೆ ಗಂಜಿ ಮಾಡ್ತೀನಿ. ಇವಾಗ ಸ್ವಲ್ಪ ಸಂಜೆ ಆಗಿದೆಯಲ್ವ, ಕಸ ಎಲ್ಲ ಗುಡಿಸಿ ದೀಪ ಅಂಟಿಸಿ, ಹಾಗೆ ನಮ್ಮ ಮನೆಯವರು ಬರ್ತಾರಲ್ಲ ಅಷ್ಟೊತ್ತಿಗೆ, ಆಮೇಲೆ ಎಲ್ರಿಗೂ ಆಗುತ್ತೆ. ಇವಾಗ ಕಸ ಗುಡಿಸಿ ದೀಪ ಅಂಟಿಸ್ತೀನಿ. ನೋಡಿ ಫ್ರೆಂಡ್ಸ್, ಕಸ ಗುಡಿಸಿ ಬಟ್ಟೆ ಮಡಚಿ ಆಚೆ ಕಡೆ ಕಸ ಗುಡಿಸಿ ನೀರು ಹಾಕಿ ಇವಾಗ ಕೈ ಕಾಲು ಮುಖ ತಗೊಂಡು ಫ್ರೆಶ್ ಆಗಿ ನೋಡಿ ದೀಪ ಅಂಟಿಸಿ ನೋಡಿ.
ದೀಪ ಹಚ್ಚಿ ಇವಾಗ ಮಾಲ್ಟ್ ಮಾಡಿದ್ದೆಲ್ಲ malt ಪೌಡ್ರದ್ದು ಗಂಜಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮಾಲ್ಟ್ ಗಂಜಿನ ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ಅಷ್ಟೇ ಮಾಡ್ತಾಯಿದ್ದೀನಿ ಇವಾಗ, ಇಬ್ಬರಿಗೆ ಆಗುವಷ್ಟು. ಎರಡು ಸಾಕು, ನಮಗೆ ಜಾಸ್ತಿ ಕುಡಿಯೋಕ್ಕಾಗೋಲ್ಲ. ಸ್ವಲ್ಪ ಆವಾಗಲೇ ಟೀ ಕುಡ್ದಿದ್ದೆ, ಅದಕ್ಕೆ ನಂಗೆ ಜಾಸ್ತಿ ಬೇಡ ನನ್ನ ಗಂಡಂಗೆ ಮಗಳಿಗಷ್ಟೇ. ನೀರು ಬಿಸಿಗಿಟ್ಟು ನೋಡಿ ಒಂದು ಇದರಲ್ಲಿ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ನೋಡಿ, ಒಂದು ಸ್ಪೂನು ಅದ್ರ ಮೇಲೆ ಒಂದು ಸ್ವಲ್ಪ ಈ ಥರ ಮಾಡಿ ಹಾಕೋದ್ರಿಂದ ಗಂಟಾಗೋಲ್ಲ, ಅದಕ್ಕೆ ಈ ಥರ ನೀರು ಬಿಸಿಗಿಟ್ಟಿದ್ದೆ. ಇವಾಗ ಬೆಲ್ಲ ಹಾಕ್ತೀನಿ. ನೋಡಿ, ಇವಾಗ ಬೆಲ್ಲನ ಕರಗಿದೆ. ಇವಾಗ ನೋಡಿ, ಇದು ಕಲಸಿರೋದು ನೋಡಿ, ಈ ಥರ ಹಾಕಿದರೆ ಗಂಟಾಗೋಲ್ಲ. ಇದು ಫುಲ್ ಸ್ಲಿಮ್ ಇಟ್ಕೊಂಡು ಇದು ಹಾಕಿಬಿಟ್ಟು ತಿರುಗಿಸ್ಬೇಕು. ನೋಡಿ, ಎಷ್ಟೊಂದು ಆಯಿತು. ನೋಡಿ, ಇವಾಗ ಫಾಸ್ಟ್ ಇಷ್ಟು ನೋಡಿ, ಇವಾಗ ಇದು ಫುಲ್ ಆಯ್ತು ನೋಡಿ. ಎರಡೇ ಎರಡು ಗ್ಲಾಸ್ ನೀರು, ಬೆಲ್ಲ, ಹಾಗೆ ಪೌಡ್ರ್ ಕಲ್ಸೋಕೆ ಅರ್ಧ ಗ್ಲಾಸ್ ಆಯ್ತಲ್ವ. ಜಾಸ್ತಿ ಕುದಿಸ್ಬೇಕಂತ ಏನಿಲ್ಲ ಫ್ರೆಂಡ್ಸ್, ಒಂದು ಎರಡು ನಿಮಿಷ ಅಷ್ಟೇ. ಇವಾಗ ನಾನು ಇದಕ್ಕೆ ಸ್ವಲ್ಪ ನೋಡಿ ತುಪ್ಪ, ಯಾಕಂದರೆ ತುಪ್ಪ ಹಂಗೆ ತಿನ್ನೋಲ್ಲಲ್ಲ, ಅದಕ್ಕೆ ಈ ಥರ ಮಾಡಿ ಕೊಡಬೇಕು. ನೋಡಿ ಫ್ರೆಂಡ್, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿದ್ದೀನಿ, ಜಾಸ್ತಿ ಅದ್ರ ಬಗ್ಗೆ ತಿನ್ನೋಲ್ಲ, ಅದಕ್ಕೆ ಇದೇ ಥರ ಮಾಡಿಕೊಟ್ರೆ ತಿಂತಾರೆ ಹೆಂಗೆ ಮಾಡಿದ್ರು. ಜಾಸ್ತಿ ಕುದಿಸ್ಬೇಕಂತೇನಿಲ್ಲ. ನೋಡಿ, ಇವಾಗ ಕುದ್ದಿದೆ, ನಾನು ಸ್ಟವ್ ಆಫ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಗಟ್ಟಿ, ಬರೀ ಒಂದೇ ಒಂದು ಸ್ಪೂನಲ್ಲಿ ನೋಡಿ ಎಷ್ಟು ಗಟ್ಟಿ. ಇನ್ನೂ ಗಟ್ಟಿ ಬೇಕಂದ್ರೆ ಇಷ್ಟು ಗಟ್ಟಿ ಸಹ ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ನೋಡಿ. ಒಂದೇ ಒಂದು ಸ್ಪೂನ್ ಡೈಲಿ ಥರ ಮಾಡಿ ಕುಡಿಯೋದ್ರಿಂದ ಹೆಲ್ದಿ. ಟೀ ಕುಡಿಯೋದ್ರಿಂದ ಹೆಲ್ತಿ ಏನಲ್ಲ, ಅದೊಂದು ಇದಾಗಿರುತ್ತಲ್ಲ ಅಭ್ಯಾಸ. ಗಂಜಿ ಇದೇ ಥರ ಇದ್ದರೆ ಚೆನ್ನಾಗಿರುತ್ತಲ್ಲ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಗಟ್ಟಿ. ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ರಾಗಿ malt powder ಗಂಜಿ ಹೇಗೆ ಮಾಡೋದಂತ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ, ಹಾಗೆ ಸಪೋರ್ಟ್ ಮಾಡ್ತಾ ಅಂತ ಹೇಳ್ತಾ ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, take care.